ಅಕ್ಷಯ ತೃತೀಯ ಪರಮ ಪವಿತ್ರವಾದಂತಹ ಶುಭ ಸಂದರ್ಭದಲ್ಲಿ ಅನೂಚಾನವಾಗಿ ಶ್ರೀಮಠದ ಸಂಪ್ರದಾಯ ಪದ್ಧತಿಗಳಿಗೆ ಅನುಸರಿಸಿ ಶ್ರೀಮಠದ ವಿವಿಧ ದೇವತಾ ಸನ್ನಿಧಾನಗಳು ಮುಖ್ಯಪ್ರಾಣದೇವರ ಸನ್ನಿಧಾನ ರಾಘವೇಂದ್ರ ಸ್ವಾಮಿಗಳವರು ಮೊದಲಾದಂತಹ ಮಂತ್ರಾಲಯದಲ್ಲಿರುವ ಎಲ್ಲ ಮೂಲ ಬೃಂದಾವನಗಳು ಅದೇ ರೀತಿಯಾಗಿ ನಮ್ಮ ಪರಂಪರೆಯ ನವ ಬೃಂದಾವನ ಕ್ಷೇತ್ರದಲ್ಲಿರುವಂತಹ ಪದ್ಮ ಶ್ರೀ ಪದ್ಮನಾಭತೀರ್ಥರು ಜಯತೀರ್ಥರು ಕವೀಂದ್ರ ತೀರ್ಥರು ರಾಗೀಶ ತೀರ್ಥರು ಶ್ರೀ ಸುಧೀಂದ್ರ ತೀರ್ಥರು ಮತ್ತು ಇತರ ಬೃಂದಾವನಗಳು ವ್ಯಾಸರಾಜರೇ ಬದಲಾಗಿರತಕ್ಕಂಥ ಇತರ ಬೃಂದಾವನಗಳು ಅದೇ ರೀತಿಯಾಗಿ ನಮ್ಮ ಶ್ರೀಮಠದ ಪೂರ್ವಿಕ ಗುರುಗಳಾದಂತಹ ಎಲ್ಲ ಯತಿವರಣ್ಯರ ಮೂಲ ಬೃಂದಾವನ ಸ್ಥಳದಲ್ಲಿ ಮತ್ತು ಶಾಖಾ ಬೃಂದಾವನಗಳ ಸ್ಥಳದಲ್ಲಿ ಅದೇ ರೀತಿಯಾಗಿ ನಮ್ಮ ಶ್ರೀಮಠದ ಸಂಪ್ರದಾಯ ಪದ್ಧತಿಗಳಂತೆ ನಡೀತಾ ಇರುವಂತಹ ಎಲ್ಲ ಒಂದು ಟ್ರಸ್ಟ್ ಮಠಗಳು ಕಮಿಟಿ ಮಠಗಳು ಇತರ ಮಠಗಳು ದೇಶದ ಉದ್ದದ ಉದ್ದದಗಲಕ್ಕೂ ಕೂಡ ಎಲ್ಲ ಕಡೆಯಲ್ಲಿಯೂ ಇವತ್ತು ಅಕ್ಷಯ ತೃತೀಯ ಪ್ರಯುಕ್ತವಾದ ಗಂಧರೇಪನದ ಕಾರ್ಯಕ್ರಮವನ್ನು ಶ್ರೀಮಠದ ಸಂಪ್ರದಾಯ ಪದ್ಧತಿಗಳಿಗೆ ಅನುಸರಿಸಿ ನಡೆಸಲಾಗ್ತಾ ಇದೆ ದೇಶದ ಕ್ಷೇಮಕ್ಕೋಸ್ಕರವಾಗಿ ಹರಿವಾಯುಗುರುಗಳ ಪ್ರೀತ್ಯರ್ಥವಾಗಿ ವಿಶೇಷವಾಗಿ ಈ ಕಾರ್ಯಕ್ರಮ ಚಂದನೋತ್ಸವವನ್ನು ನಾವು ಇವತ್ತು ನಡೆಸ್ತಾ ಇದ್ದೇವೆ ಇದಕ್ಕೆ ತನುಮನಧನಗಳಿಂದ ಸೇವೆ ಸಲ್ಲಿಸಿರ್ತಕ್ಕಂಥ ಭಕ್ತಾದಿಗಳು ನಮ್ಮ ಶ್ರೀಮಠದ ಎಲ್ಲ ಸಿಬ್ಬಂದಿಗಳು ಅದೇ ರೀತಿಯಾಗಿ ರಾಘವೇಂದ್ರ ಸ್ವಾಮಿಗಳವರ ಪೂರ್ವಾಶ್ರಮದ ಎಲ್ಲ ಮನತನಸ್ಥರು ಜೊತೆಯಲ್ಲಿ ಮಂತ್ರಾಲಯದ ಗ್ರಾಮಸ್ಥರು ವಿವಿಧ ಸ್ಥಳಗಳಿಂದ ಆಗಮಿಸಿರತಕ್ಕಂತಹ ವೈದಿಕರು ವಿದ್ವಾಂಸರು ಮತ್ತು ಈ ಯಾವ ಆನ್ಲೈನ್ ಮೂಲಕವಾಗಿಯೂ ಮತ್ತು ಆಫ್ಲೈನ್ ಮೂಲಕವಾಗಿಯೂ ಕೂಡ ಆರ್ಥಿಕವಾಗಿ ಈ ಸೇವೆಯಲ್ಲಿ ಪಾಲ್ಗೊಂಡಂತಹ ಸೇವಾ ಇದಕ್ಕೆ ವ್ಯವಸ್ಥೆ ಮಾಡುವಂತಹ ಎಲ್ಲ ಸಿಬ್ಬಂದಿಗಳು ಎಲ್ಲರಿಗೂ ಕೂಡ ಹರಿವಾಯುಗುರ್ಗಳ ವಿಶೇಷವಾದ ಅನುಗ್ರಹವಾಗಲಿ ಎಲ್ಲ ಕಷ್ಟ ಕಾರ್ಪಣ್ಯಗಳು ಪರಿಹಾರವಾಗಲಿ ಸಕಾಲದಲ್ಲಿ ಮಳೆ ಬೆಳೆಗಳಾಗಲಿ ಮತ್ತು ಈ ಯಾವ ಸೂರ್ಯನ ತಾಪದಿಂದ ಏನು ಸಮಸ್ತ ಪ್ರಾಣಿ ಸಂಕುಲ ಬಳಲುತ್ತಾ ಇದೆ ಇದಕ್ಕೆಲ್ಲದಕ್ಕೂ ಕೂಡ ವಿಶೇಷವಾದ ತಂಪು ಉಂಟಾಗಲಿ ಮತ್ತು ಅವರವರ ಬೇಡಿಕೆಗಳನ್ನು ಗುರುಗಳು ಪೂರ್ಣ ಮಾಡಿ ಎಲ್ಲರಿಗೂ ಜ್ಞಾನಭಕ್ತಿಯರ ಆರೋಗ್ಯಗಳನ್ನು ನೀಡಿ ವಾಯುದೇವರ ಮೂಲಕವಾಗಿ ಭಗವಂತನ ವಿಶೇಷ ಅನುಗ್ರಹವಾಗುವಂತೆ ಆಗಲಿ ಅಂತ ನಾವು ಪ್ರಾರ್ಥಿಸ್ತಾ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೇವೆ ಸರ್ವೇ ಜನ ಸಮಸ್ತ ಸದ್ಮಾಂ <usion>